ಓಕೆ ಓಕೆ ಏನಾಯಿತು? ಓ, ಹರಿಪ್ರಸಾದ್ ಬ್ರೋ ಮತ್ತೆ ಬಂದರು. ಆಯಿತು ಸಿಸ್, ನಿಮ್ದು ಆಯ್ತಾ ಅಂತಿದ್ದಾರೆ. ಆಯಿತು ಸಿಸ್, ನಿಮ್ದು ಆಯ್ತಾ? ಹರಿಪ್ರಸಾದ್ ಸೂಪರ್ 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 ಇದ್ದಾರೆ. ಹರಿಪ್ರಸಾದ್ ಅವರು ಪ್ರೋ ವ್ಲಾಗ್ ರಿಟರ್ನ್ ಗಿಫ್ಟ್ ಮಾಡಿ ಅಂತಿದ್ದಾರೆ. ಪ್ರೋ ವ್ಲಾಗ್ಸ್ ಎಲ್ಲಿ ಹೋದ್ರಿ ನೋಡಿ, ಶೈಲಾ ಅವರು ಮಾಡಿದ್ದಾರೆ ನಿಮಗೆ, ಪ್ಲೀಸ್ ಅವ್ರಿಗೆ ರಿಟರ್ನ್ ಮಾಡಿ, ಸಪೋರ್ಟ್ ಮಾಡಿ ಅಂತಿದ್ದಾರೆ. ಪಿನ್ ಮಾಡಿ. ಹಾಂ, ಮಾಡ್ತೇನೆ. ಸೊ ಶೈಲಾ ಡನ್ ಅಂತಿದ್ದಾರೆ ವಾಸ ರಂಗೋಲಿ ಅವರು. Super super super, thank you thank you Shaila. Rangoli gift return ಮಾಡಿ ಅಂತಿದ್ದಾರೆ. ಓಕೆ, ಬೀನಾಕ್ಕ ಬಂದರು. Hi sister, hi. Shaila message ಹಾಕಿರಿ ಅವ್ರಿಗೆ, ನಾನು ಅವ್ರು ಬಂದಾಗ ಹೇಳ್ತೇನೆ ಕನೆಕ್ಟ್ ಆಗಿ ಅಂತ ಅಂದ್ಬಿಟ್ಟು. Thank you thank you so much ಯಾರೆಲ್ಲ ಬಂದು ಕನೆಕ್ಟ್ ಆಗ್ತಿದ್ದೀರಾ. Hi, good morning, like done, blue ಕೊಡಿ ಅಂತಿದ್ದಾರೆ. ಕೊಟ್ಟಿದ್ದೇನೆ ನೋಡಿ ಸಿಸ್ಟರ್. ಆರ್ತಿ ಸೌಮ್ಯ ಅವ್ರು ಬಂದರು. ಹಾಯ್.
ಆರ್ತಿ ಸೌಮ್ಯ ಅವರೇ, ನೀವು ನನಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಒಂದು ಲೈಕ್ ಕೊಡಿಪ್ಪ. ಯಾರು ಲೈಕ್ ಕೊಡಲಿ, ಲೈಕ್ ಕೊಡಿ. ವಾಸರಂಗೋಲಿ ಅವರು ಸೂಪರ್ ಅಂತಿದ್ದಾರೆ. Thank you, thank you so much. Shaila ಅವರು ಸೂಪರ್ ಲೈವ್ ಅಂತಿದ್ದಾರೆ. Thank you. Meenaradhya so pro sub ಆಗಿ ಅಂತಿದ್ದಾರೆ. ವೀಣಕ್ಕ ಅವರೆಲ್ಲೋ ಹೋಗಿದ್ದಾರೆ. ಆರ್ತಿ ಸೌಮ್ಯ ಗಾಯಮ್ಮ ಗಿಫ್ಟ್ ಕೊಡಿ. ಗಾಯಮ್ಮ ಹೇಳಿ ಗಾಯಮ್ಮ. ಓಕೆ ಓಕೆ, ಗಾ ಗಾಯಮ್ಮನ ಗಿಫ್ಟ್ ಕೊಡಿ. ಯಾರು ನೀವಿದ್ದೀರಾ, ಸಪೋರ್ಟ್ ಮಾಡಿ ಅಂತಿದ್ದಾರೆ. ಆರ್ತಿ ಸೌಮ್ಯ ಓಕೆ ಓಕೆ. ಆರ್ತಿ ಅಕ್ಕ ನೀನಾ? Thank you ಆರ್ತಿ ಅಕ್ಕ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಆರ್ತಿ ಅವರು, ಆರ್ತಿ ಸೌಮ್ಯ ಅಂತಿದ್ದಾರಲ್ಲ, ಅವ್ರು ನನಗೆ ಸಪೋರ್ಟ್ ಸಪೋರ್ಟ್ ಮಾಡಕ್ಕೆ ಬಂದಿರೋದು. ಅವ್ರದ್ದು ಚಾನಲ್ ಏನಿಲ್ಲ. ಯಾರು ನೀವಿದ್ದೀರಾ, ಸಪೋರ್ಟ್ ಮಾಡಿ ಅಂತಿದ್ದಾರೆ ವೀಣಕ್ಕ. ಡೇ ಟು ಡ್ರೀಮ್ ನೋಡಿ ವೀಣಕ್ಕ ಇದ್ದಾರೆ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಮೀನಾ ಗಿಫ್ಟ್ ಡನ್ ಅಂತಿದ್ದಾರೆ ನೋಡಿ ವಾಸರಂಗೋಲಿ ಅವರು. ಅವ್ರಿಗೆ ರಿಟರ್ನ್ ಮಾಡಿ ವೀಣಕ್ಕ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಆರ್ತಿ ಅಕ್ಕ ಆಯ್ತಾ ತಿಂಡಿ? ಸೌಮ್ಯ ಸ್ಕೂಲ್ಗೆ ಹೋದ್ಲಾ? ಎಕ್ಸಾಮ್ ಯಾವಾಗ ಸೌಮ್ಯಗೆ? ಮತ್ತೆ ಯಾಕೆ ನನ್ನ ಬರ್ತಡೇಗೆ ಕರೀಲಿಲ್ಲ ಸೌಮ್ಯಕ್ಕ, ಸೌಮ್ಯ ಬರ್ತಡೇಗೆ? ನೋಡು ನೋಡಿ, ಶೈಲಾ ಬಾಲುಗೌಡ ಅವರಿದ್ದಾರೆ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಶೈಲಾ ಅವ್ರಿಗೆ ಕನೆಕ್ಟ್ ಆಗಿ.